ನಮಸ್ಕಾರ, S S L C ಮುಖ್ಯ ಪರೀಕ್ಷೆ ಎರಡರ ಪರೀಕ್ಷಾ ಸಿದ್ಧತೆ ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. ಪರೀಕ್ಷೆ ಒಂದನ್ನ ಪೂರ್ಣಗೊಳಿಸಲಾಗದೇ ಇರುವಂತಹ ವಿದ್ಯಾರ್ಥಿಗಳಿಗೆ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ವಿಶೇಷ ತರಗತಿಗಳನ್ನು ನಡೆಸಿಕೊಂಡು ಬರ್ತಾ ಇರುವಂತದ್ದಾಗಿದೆ. ಈ ಇಪ್ಪತ್ತೆರಡು ದಿನಗಳ ವಿಶೇಷ ತರಗತಿಯಲ್ಲಿ ನಾವು ಈಗಾಗಲೇ ಎರಡು ದಿನದ ಪ್ರಾಕ್ಟೀಸ್ ಅನ್ನ ಮಾಡ್ಕೊಂಡು ಬಂದಿರುವಂತದ್ದಾಗಿದೆ. ಭಾರತದ ನಕಾಶೆಗೆ ಸಂಬಂಧಿಸಿದಂತೆ ಐದು ಅಂಕಕ್ಕೆ ಪ್ರಶ್ನೆ ಇರುವಂತದ್ದಾಗಿದೆ. ಅದನ್ನ ಪರ್ಫೆಕ್ಟ್ ಆಗಿ ರೆಡಿ ಮಾಡಿಕೊಂಡಿದ್ದೆ ಆದಲ್ಲಿ ಐದು ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಳಬಹುದು. ಒಂದು ವೇಳೆ ಒಂದು ಅಂಕ ಮಿಸ್ ಆದ್ರೂ ಸಹ ನಾಲ್ಕು ಅಂಕಗಳನ್ನು ಸಂಪಾದನೆ ಮಾಡ್ಕೊಂಡು ಬರ್ಬೋದಾಗಿರುವಂತದ್ದಾಗಿದೆ. ಈಗಾಗಲೇ ಹಿಂದಿನ ವಿಡಿಯೋಗಳು ವೀಕ್ಷಿಸಿರದೇ ಇದ್ದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ, ವೀಕ್ಷಣೆ ಮಾಡ್ಕೊಂಡು ಬರ್ಬೋದಾಗಿರುವಂಥದ್ದು. ಎಸ್ ಎಸ್ ಎಲ್ ಸಿ ಪರೀಕ್ಷೆ ಎರಡರ ಪರೀಕ್ಷಾ ಸಿದ್ಧತೆ ಮೂರನೇ ವಿಡಿಯೋದಲ್ಲಿ ಒಂದು ಕಿರು ಪರೀಕ್ಷೆಯನ್ನು ತೆಗೆದುಕೊಂಡು ಬರೋಣ. ಈ ಕಿರು ಪರೀಕ್ಷೆಯಲ್ಲಿ ಐದು ಪ್ರಶ್ನೆಗಳನ್ನು ಒಳಗೊಂಡಿರುವಂತದ್ದಾಗಿರ್ತದೆ. ಈ ಐದು ಪ್ರಶ್ನೆಗಳಿಗೆ ಮೊದಲು ನೀವು ಉತ್ತರವನ್ನ ಬರೆಯಿರಿ. ಅದು ಆದ ನಂತರ ಉತ್ತರಗಳನ್ನು ವೀಕ್ಷಣೆ ಮಾಡಿ ನಿಮ್ಮ ಉತ್ತರಗಳೊಂದಿಗೆ ಹೋಲಿಕೆ ಮಾಡಿ ಎಷ್ಟು ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಳುತ್ತೀರಾ ಅನ್ನೋದನ್ನ ಪರೀಕ್ಷೆ ಮಾಡಿಕೊಳ್ಳಿ. ಒಂದು ವೇಳೆ ಕಡಿಮೆ ಅಂಕಗಳು ಬರ್ತಾ ಇದ್ದಲ್ಲಿ ಮತ್ತೆ ಪುನಃ ಪ್ರಾಕ್ಟೀಸ್ ಮಾಡಿಕೊಂಡು ಮತ್ತೊಂದು ಬಾರಿ ನೀವು ಟೆಸ್ಟ್ ಬರೆದು ಪ್ರಾಕ್ಟೀಸ್ ಅನ್ನ ಮಾಡಬಹುದಾಗಿರುವಂತದ್ದಾಗಿದೆ. ಇಲ್ಲಿ ಪ್ರಶ್ನೆಗಳು ರಿಪೀಟ್ ಆಗುವಂತ ಸಾಧ್ಯತೆ ಇರುವುದರಿಂದ ಹಿಂದಿನ ಒಂದು ಪರೀಕ್ಷೆಗಳಲ್ಲೂ ಸಹ ರಿಪೀಟ್ ಆಗಿವೆ, ಹಾಗಾಗಿ ಮುಂದಿನೂ ಸಹ ರಿಪೀಟ್ ಆಗುವಂತ ಸಾಧ್ಯತೆ ಇರುವುದರಿಂದ ಆ ಒಂದು ಪ್ರಶ್ನೆಗಳನ್ನು ಪ್ರಾಕ್ಟೀಸ್ ಮಾಡಿಕೊಳ್ಬೇಕಾಗಿರುವಂತದ್ದಾಗಿದೆ. ಮೊದಲನೇ ಪ್ರಶ್ನೆ, ಯಾವಾಗಲೂ ಈ ಕಿರು ಪರೀಕ್ಷೆಯಲ್ಲಿ ನೀವು ಉತ್ತರಿಸ್ತಾ ಇರುವಂತಹ ಸಂದರ್ಭದಲ್ಲಿ ಆರನೇ ವಿಭಾಗದಲ್ಲಿ ಮೂವತ್ತೆಂಟನೇ ಪ್ರಶ್ನೆ ಅಂತ ಹೇಳಿ ಬರೆದು ಉತ್ತರವನ್ನ ಬರೆದುಕೊಂಡು ಬನ್ನಿ. ಏಕೆಂದಾಗ ಯಾವಾಗಲೂ ಈ ಒಂದು ಪರೀಕ್ಷೆಯಲ್ಲಿ ಮೂವತ್ತೆಂಟನೇ ಪ್ರಶ್ನೆನೇ ಭಾರತದ ನಕಾಶೆಗೆ ಕೇಳುವಂತದ್ದಾಗಿರ್ತದೆ. ಹಾಗಾಗಿ ಆರನೇ ವಿಭಾಗದಲ್ಲಿ ಮೂವತ್ತೆಂಟನೇ ಪ್ರಶ್ನೆ ಉತ್ತರ ಅಂತ ಹೇಳಿ ಬರೆದು ಕಿರು ಪರೀಕ್ಷೆಯಲ್ಲಿ ಉತ್ತರವನ್ನ ಬರೆದುಕೊಂಡು ಬನ್ನಿ. ಪ್ರಶ್ನೆ ಇರುವಂತದ್ದು ಭಾರತ ನಕ್ಷೆಯನ್ನು ಬರೆದು ಅದರಲ್ಲಿ ಈ ಕೆಳಗಿನವುಗಳನ್ನು ಗುರುತಿಸಿ ಅನ್ನುವಂಥದ್ದಾಗಿದೆ. ಒಂದು ಅಂಕ ಭಾರತ ನಕಾಶೆ ಬರೆಯುವುದಕ್ಕೆ, ಇನ್ನು ನಾಲ್ಕು ಸ್ಥಳಗಳನ್ನು ಗುರುತಿಸುವುದಕ್ಕೆ, ಒಟ್ಟು ಐದು ಅಂಕಗಳು ಇರುವಂತದ್ದಾಗಿದೆ. ಈ ಪ್ರಶ್ನೆ ಮಾರ್ಚ್ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮುಖ್ಯ ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆಯಾಗಿರುವಂತದ್ದಾಗಿದೆ. ಇದೇ ಪ್ರಶ್ನೆಗಳು ರಿಪೀಟ್ ಆಗುವಂತ ಸಾಧ್ಯತೆ ಇರುವುದರಿಂದ ನಾವು ಐದು ವರ್ಷದಲ್ಲಿ ಕಳೆದ ಐದು ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿರುವಂತಹ ಪ್ರಶ್ನೆಗಳನ್ನ ಈಗ ಪ್ರಾಕ್ಟೀಸ್ ಮಾಡ್ಕೊಂಡು ಬರ್ಬೇಕಾಗಿರುವಂತದ್ದು. ಈ ಕಿರು ಪರೀಕ್ಷೆಯಲ್ಲಿ ಅಷ್ಟೇ ಮಾಡಬೇಕಾಗಿರುವಂತದ್ದಾಗಿದೆ. ಎ ಇಪ್ಪತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶ, ಬಿ ನರ್ಮದಾ ನದಿ, ಸಿ ವಿಶಾಖಪಟ್ಟಣ, ಡಿ ಅಮೃತ್ಸರ್. ಈ ನಾಲ್ಕು ಸ್ಥಳಗಳನ್ನ ಸರಿಯಾಗಿ ಗುರುತಿಸಿ ಈ ಪ್ರಶ್ನೆ ಸಂಖ್ಯೆಯನ್ನ ಹಾಕುವುದನ್ನ ಮರೆಯದೆ ಹಾಕಿ ನೀವು ಪ್ರಾಕ್ಟೀಸ್ ಮಾಡಿ. ಇನ್ನು ಎರಡನೇ ಪ್ರಶ್ನೆ ಇರುವಂತದ್ದು ಆರನೇ ವಿಭಾಗದಲ್ಲಿ ಮೂವತ್ತೆಂಟನೇ ಪ್ರಶ್ನೆ. ಇದನ್ನ ಸರಿಯಾಗಿ ನೀವು ನಂಬರನ್ನ ಹಾಕಿ. ಕೆಲವೊಬ್ಬ ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ, ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಉತ್ತರಿಸಿರ್ತಾರೆ, ಆದರೆ ಪ್ರಶ್ನೆ ಸಂಖ್ಯೆನೇ ಹಾಕಿರೋದಿಲ್ಲ. ಹಾಗಾಗಿ ಅಂಕಗಳು ಕಟ್ ಆಗುವಂತದ್ದಾಗಿರ್ತದೆ. ಭಾರತ ನಕ್ಷೆಯನ್ನು ಬರೆದು ಅದರಲ್ಲಿ ಈ ಕೆಳಗಿನವುಗಳನ್ನು ಗುರುತಿಸಿ ಒಂದು ಅಂಕ ಭಾರತ ನಕಾಶೆ ಬರೆಯೋದಕ್ಕೆ, ನಾಲ್ಕು ಸ್ಥಳಗಳನ್ನು ಗುರುತಿಸೋದಕ್ಕೆ ಐದು ಅಂಕ. ಎ ದಾಮೋದರ್ ನದಿ ಕಣಿವೆ ಯೋಜನೆ, B Bhadravati, C Kandla, D Bengaluru. ಇದು ಜೂನ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆಯಾಗಿರುವಂತದ್ದಾಗಿದೆ. ಇದನ್ನ ನೀವು ಉತ್ತರಿಸಿ. ಇನ್ನು ಆರನೇ ವಿಭಾಗದಲ್ಲಿ ಮೂವತ್ತೆಂಟನೇ ಪ್ರಶ್ನೆ ಅಂತ ಹೇಳಿ ಬರೆದು ಉತ್ತರವನ್ನು ಬರೆದುಕೊಂಡು ಬನ್ನಿ. ಭಾರತ ನಕ್ಷೆಯನ್ನು ಬರೆದು ಅದರಲ್ಲಿ ಈ ಕೆಳಗಿನವುಗಳನ್ನು ಗುರುತಿಸಿ. ಒಂದು ಅಂಕ ಭಾರತ ನಕಾಶೆ ಬರೆಯೋದಕ್ಕೆ, ಇನ್ನು ನಾಲ್ಕು ಸ್ಥಳಗಳನ್ನು ಗುರುತಿಸೋದಕ್ಕೆ ಒಟ್ಟು ಐದು ಅಂಕ. ಈ ಪ್ರಶ್ನೆ ಮಾರ್ಚ್ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮುಖ್ಯ ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆಯಾಗಿರುವಂಥದ್ದು. ಎ ಇಪ್ಪತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶ, ಬಿ ನರ್ಮದಾ ನದಿ, ಸಿ ವಿಶಾಖಪಟ್ಟಣಂ, ಡಿ ಅಮೃತ್ಸರ್. ಇಲ್ಲಿ ನೋಡಿ, ಈಗಾಗಲೇ ಎರಡು ಬಾರಿ ಇದನ್ನು ರಿಪೀಟ್ ಆಗಿರೋದು. ಇಪ್ಪತ್ಮೂರುವರೆ ಡಿಗ್ರಿ ಅಕ್ಷಾಂಶ, ನರ್ಮದಾ ನದಿ, ಅಮೃತ್ಸರ್, ಮೂರು ಪ್ರಶ್ನೆಗಳು ರಿಪೀಟ್ ಆಗಿರುವಂತದನ್ನ ನೀವು ಗಮನಿಸ್ತಾ ಇದ್ದೀರಿ. ಇನ್ನು ಮುಂದಿನ ಪ್ರಶ್ನೆ ಇರುವಂತದ್ದು ಆರನೇ ವಿಭಾಗದಲ್ಲಿ ಮೂವತ್ತೆಂಟನೇ ಪ್ರಶ್ನೆ, ಭಾರತ ನಕ್ಷೆಯನ್ನು ಬರೆದು ಅದರಲ್ಲಿ ಈ ಕೆಳಗಿನವುಗಳನ್ನು ಗುರುತಿಸಿ. ಒಂದು ಅಂಕ ಭಾರತ ನಕಾಶೆ ಬರೆಯೋದಕ್ಕೆ, ನಾಲ್ಕು ಸ್ಥಳಗಳನ್ನು ಗುರುತಿಸೋದಕ್ಕೆ ಒಟ್ಟು ಐದು ಅಂಕ ಇರುವಂತದ್ದು. ಇದು ಜೂನ್ ಎರಡ್ ಸಾವಿರದ ಇಪ್ಪತ್ತೆರಡರ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆಯಾಗಿರುವಂತದ್ದಾಗಿದೆ. ಎ ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ ರೇಖಾಂಶ. ಇಲ್ಲಿ ಇಪ್ಪತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶ ಕೇಳಬಹುದು, ಅಥವಾ ಅದು ತಪ್ಪಿದಲ್ಲಿ ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ ರೇಖಾಂಶ ಕೇಳಬಹುದು. ಎರಡರಲ್ಲಿ ಒಂದು ಕೇಳುವಂತ ಸಾಧ್ಯತೆ ಇರುವಂತದ್ದಾಗಿರ್ತದೆ, ಅದೇ ಕೇಳುವಂಥದ್ದು ಸಹ ಆಗಿರುವಂತದ್ದಾಗಿದೆ. ಬಿ ನರ್ಮದಾ ನದಿ, ಇದನ್ನು ಸಹ ರಿಪೀಟ್ ರಿಪೀಟ್ ಆಗಿ ಕೇಳುವಂಥದ್ದು. ಇನ್ನು ಸಿ ನವಮಂಗಳೂರು ಬಂದರು, ಡಿ ಭಾಕ್ರಾ ನಂಗಲ್ ಯೋಜನೆ. ಈ ನಾಲ್ಕು ಸ್ಥಳಗಳನ್ನ ಸರಿಯಾಗಿ ಗುರುತಿಸ್ಕೊಂಡು ಬನ್ನಿ. ಇನ್ನು ನೆಕ್ಸ್ಟ್ ಇರುವಂಥದ್ದು ಆರನೇ ವಿಭಾಗದಲ್ಲಿ ಮೂವತ್ತೆಂಟನೇ ಪ್ರಶ್ನೆ ಇರುವಂಥದ್ದು. ಇದು ಮಾರ್ಚ್ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೆರಡರ ಎಸ್ ಎಸ್ ಎಲ್ ಸಿ ಮುಖ್ಯ ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆಯಾಗಿರುವಂತದ್ದಾಗಿದೆ. ಭಾರತ ನಕ್ಷೆಯನ್ನು ಬರೆದದರಲ್ಲಿ ಇವುಗಳನ್ನ ಈ ಕೆಳಗಿನ ಸ್ಥಳಗಳನ್ನ ಗುರುತಿಸಿ ಅಂತ ಕೇಳಿರುವಂತದ್ದು. ಒಂದು ಅಂಕ ಭಾರತ ನಕಾಶೆ ಬರೆಯುವುದಕ್ಕೆ, ಇನ್ನು ನಾಲ್ಕು ಅಂಕಗಳು ನಾಲ್ಕು ಸ್ಥಳಗಳನ್ನು ಗುರುತಿಸುವುದಕ್ಕೆ ಒಟ್ಟು ಐದು ಅಂಕ ಇರುವಂತದ್ದು. ಎ ಇಪ್ಪತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶ. ನೋಡಿ ಇಲ್ಲಿ ಎಷ್ಟು ಪರೀಕ್ಷೆಗಳಲ್ಲಿ ಈ ಪ್ರಶ್ನೆ ರಿಪೀಟ್ ಆಗಿರುವಂತದನ್ನ ಗಮನಿಸ್ತಾ ಇದ್ದೀರಾ. ಬಿ ಭಾಕ್ರಾನಂಗಲ್, ಸಿ ಕಾವೇರಿ ನದಿ, ಡಿ ಮುಂಬೈ ಆಗಿರುವಂಥದ್ದು ಆಗಿದೆ. ಇವಿಷ್ಟು ಸ್ಥಳಗಳನ್ನ ನೀವು ಭಾರತ ನಕಾಶೆಯಲ್ಲಿ ಬರೆದು ಗುರುತಿಸಿ. ಇವೆಲ್ಲ ಪ್ರಶ್ನೆಗಳನ್ನ ನೀವು ಮೊದಲು ಉತ್ತರಿಸಿ. ಅಲ್ಲಿವರೆಗೂ ಈ ವಿಡಿಯೋನ ಪಾಸ್ ಮಾಡಿ ಅಥವಾ ಉತ್ತರಿಸಿಕೊಂಡು ಬಂದಾದ ನಂತರ ಈ ವಿಡಿಯೋನ ಕಂಟಿನ್ಯೂ ಮಾಡ್ಕೊಳ್ಬಹುದಾಗಿರುವಂಥದ್ದು. ನಂತರ ಉತ್ತರವನ್ನು ವೀಕ್ಷಿಸಿ ಬಂದಾದ ನಂತರ ಈ ವಿಡಿಯೋನ ವೀಕ್ಷಣೆ ಮಾಡಿ ಉತ್ತರವನ್ನ ತಾಳೆ ನೋಡಿಕೊಂಡು ನೀವು ಎಷ್ಟು ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಳುತ್ತಿದ್ದೀರಾ ಅನ್ನೋದನ್ನ ಗಮನಿಸಿಕೊಳ್ಳಿ. ಒಂದು ಅಂಕ ಸರಿಯಾಗಿ ಭಾರತ ನಕಾಶೆ ಬರೆದಿದೆಯಾದಲ್ಲಿ ಇನ್ನು ಒಂದೊಂದು ಸ್ಥಳಕ್ಕೆ ಒಂದೊಂದು ಅಂಕ. ನೀವು ಒಂದು ಸ್ಥಳ ಸರಿಯಾಗಿ ಗುರುತಿಸಿದಲ್ಲಿ ಒಂದು ಅಂಕ, ಇನ್ನು ಒಂದು ಸ್ಥಳ ಸರಿಯಾಗಿ ಗುರುತಿಸಿದೆ ಆದಲ್ಲಿ ಒಂದು ಅಂಕ, ಒಟ್ಟು ಐದು ಅಂಕಗಳ ಹಂಚಿಕೆ ಹೀಗೆ ಇರುವಂತದ್ದಾಗಿದೆ. ಆ ಅಂಕಗಳನ್ನು ನೀವು ಕೊಟ್ಟಿಕೊಂಡು ಎಷ್ಟು ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ತಾ ಇದ್ದೀರಾ ಅನ್ನೋದನ್ನ ಗಮನಿಸಿಕೊಂಡು ಬನ್ನಿ. ಒಂದು ವೇಳೆ ಕಡಿಮೆ ಅಂಕಗಳು ಬರ್ತಾ ಇದ್ದಲ್ಲಿ ಮತ್ತೆ ಪುನಃ ಪ್ರಾಕ್ಟೀಸ್ ಮಾಡಿ ಇನ್ನೊಂದು ಬಾರಿ ಕಿರು ಪರೀಕ್ಷೆಯನ್ನ ಅಟೆಂಡ್ ಮಾಡಿ ಪ್ರಾಕ್ಟೀಸ್ ಮಾಡ್ಕೊಳ್ಬೇಕಾಗಿರುವಂತದ್ದಾಗಿದೆ. ಬನ್ನಿ ಈಗ ಉತ್ತರವನ್ನ ನೋಡ್ಕೊಂಡು ಬರೋಣ. ಮೊದಲನೇ ಪ್ರಶ್ನೆ ಉತ್ತರ ಇಪ್ಪತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶ. ಇಲ್ಲಿ ನೋಡಿ, ಭಾರತದ ಅರ್ಧ ಭಾಗ ಅಡ್ಡ ಗೆರೆ ಹೇಳ್ಕೊಂಡು ಬರ್ಬೇಕಾಗಿರುವಂತದ್ದು. ನೀವು ಅಕ್ಷಾಂಶ ಅಂತ ಬಂತಲ್ಲ, ಇಪ್ಪತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶ ಅಂತ ಬಂದ್ರೆ ಅರ್ಧ ಭಾಗದಲ್ಲಿ ಗೆರೆ ಎಳ್ಕೊಂಡು ಬರ್ಬೇಕಾಗಿರುವಂಥದ್ದು. ಹೀಗೆ ಅರ್ಧ ಗುರುತಿಸಿ. ಇನ್ನು ನರ್ಮದಾ ನದಿ, ಇದು ಭಾರತ ಸರಿಸುಮಾರು ಅರ್ಧ ಭಾಗದಲ್ಲಿ, ಈ ಪ್ರಶ್ನೆನೂ ಸಹ ರಿಪೀಟ್ ಆಗುವಂತ ನರ್ಮದಾ ನದಿನ ಇಲ್ಲಿ ಗುರುತಿಸ್ಕೊಂಡು ಬನ್ನಿ, ಹೀಗೆ ಅರ್ಧ ಇಷ್ಟು ಭಾಗದಲ್ಲಿ ಬರುವಂತದ್ದಾಗಿರ್ತದೆ. ಇನ್ನು ವಿಶಾಖಪಟ್ಟಣ, ಇಲ್ಲಿರುವಂಥದ್ದು ವಿಶಾಖಪಟ್ಟಣ ಆಗಿರುವಂಥದ್ದು. ಇನ್ನು ಅಮೃತ್ಸರ್ನು ಸಹ ರಿಪೀಟ್ ರಿಪೀಟ್ ಆಗಿ ಕೇಳುವಂಥದ್ದು, ಇಲ್ಲಿರುವಂಥದ್ದು ಅಮೃತ್ಸರ್, ದೆಹಲಿಯ ಪಕ್ಕದಲ್ಲಿ ಇಲ್ಲಿ ಹತ್ತಿರದಲ್ಲಿ ಬರುವಂಥದ್ದು ಅಮೃತ್ಸರ್ ಆಗಿರುವಂಥದ್ದು. ನೆನ್ಪಿಟ್ಕೊಳ್ಳಿ, ಇಲ್ಲಿ ದೆಹಲಿ ಈ ಕಡೆ ಹತ್ತಿರದಲ್ಲೇ ಅಮೃತ್ಸರ್ ಬರುವಂಥದ್ದು ಆಗಿದೆ. ಇನ್ನು ನೆಕ್ಸ್ಟ್ ಇರುವಂಥದ್ದು ದಾಮೋದರ್ ನದಿ ಕಣಿವೆ ಯೋಜನೆ. ಇಲ್ಲಿ ದಾಮೋದರ್ ನದಿ ಕಣಿವೆ ಯೋಜನೆ ಈ ಕಡೆ ಭಾಗದಲ್ಲಿ ರೈಟ್ ಭಾಗದಲ್ಲಿ ಬರುವಂಥದ್ದು ಇದು ಆಗಿರುವಂಥದ್ದು ದಾಮೋದರ್ ನದಿ ಕಣಿವೆ ಯೋಜನೆ ಇದಾಗಿರುವಂಥದ್ದು. ಇನ್ನು ಭದ್ರಾವತಿ ಕರ್ನಾಟಕದಲ್ಲಿರುವಂಥದ್ದು ಭದ್ರಾವತಿ ಕರ್ನಾಟಕದಲ್ಲಿ ಇಲ್ಲಿ ಗುರುತಿಸಿ. ಇನ್ನು ಕಾಂಡ್ಲಾ ಗುಜರಾತ್ನಲ್ಲಿ ಇರುವಂತಹ ಬಂದರಾಗಿರುವಂಥದ್ದು ಇಲ್ಲಿ ನೋಡಿ ಕಾಂಡ್ಲಾವನ್ನ ಗುರುತಿಸಿ. ಇನ್ನು ಬೆಂಗಳೂರು ಕರ್ನಾಟಕದ ರಾಜಧಾನಿ ಆಗಿರುವಂಥದ್ದು ಬೆಂಗಳೂರನ್ನ ಇಲ್ಲಿ ಗುರುತಿಸಬೇಕಾಗಿರುವಂಥದ್ದು, ಇದು ನಿಮ್ಗೆ ಗೊತ್ತಾಗುತ್ತೆ. ಇನ್ನು ಮುಂದಿನ ಪ್ರಶ್ನೆ ಇರುವಂಥದ್ದು ಇಪ್ಪತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶ, ಇದು ರಿಪೀಟ್ ಆಗಿರುವಂಥದ್ದು ನೋಡಿ ಇಲ್ಲಿ ಹೇಳಿದೀವಲ್ವಾ, ಉತ್ತರ ಅಕ್ಷಾಂಶ ಇಪ್ಪತ್ಮೂರುವರೆ ಡಿಗ್ರಿ, ಇದನ್ನು ಹೇಗೆ ಗುರುತಿಸ್ತೀರಿ. ಇನ್ನು ನರ್ಮದಾ ನದಿ ಇದು ಸಹ ರಿಪೀಟ್ ಆಗಿರುವಂಥದ್ದು, ಇಲ್ಲಿ ಗುರುತಿಸಿ ನರ್ಮದಾ ನದಿನ ಹೀಗೆ ಗುರುತಿಸಿ ಪ್ರಾಕ್ಟೀಸ್ ಮಾಡ್ಕೊಳ್ಬೇಕಾಗಿ. ಇನ್ನು ವಿಶಾಖಪಟ್ಟಣಂ ಇದು ಸಹ ರಿಪೀಟ್ ಆಗಿರುವಂತಹ ಪ್ರಶ್ನೆ ಆಗಿರುವಂತದ್ದಾಗಿದೆ. ಇಲ್ಲಿ ನೋಡಿ ಅಮೃತ್ಸರ್, ಈ ಪರೀಕ್ಷೆಯಲ್ಲಿರುವಂತಹ ಎಲ್ಲ ಪ್ರಶ್ನೆಗಳು ರಿಪೀಟ್ ಆಗಿರುವಂತದನ್ನ ನೀವು ಗಮನಿಸ್ತಾ ಇದ್ದೀರಿ. ಮಾರ್ಚ್ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದಿರುವಂತದ್ದು ಪರೀಕ್ಷೆಯಲ್ಲಿನ ಪ್ರಶ್ನೆಗಳೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಸಹ ರಿಪೀಟ್ ಆಗಿರುವಂತಹ ಅಮೃತ್ಸರ್, ಉತ್ತರ ಅಕ್ಷಾಂಶ, ನರ್ಮದಾ ನದಿ, ವಿಶಾಖಪಟ್ಟಣ ರಿಪೀಟ್ ಆಗಿರುವಂತದನ್ನ ನೀವು ಗಮನಿಸ್ತಾ ಇದ್ದೀರಿ. ಸಾಮಾನ್ಯವಾಗಿ ಮೂರು ನಾಲ್ಕು ಪ್ರಶ್ನೆಗಳು ರಿಪೀಟ್ ಆಗುವಂಥದ್ದು ಆಗಿರುತ್ತೆ. ಇನ್ನು ಮುಂದಿನ ಪ್ರಶ್ನೆ ಇರುವಂತದ್ದು ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ ರೇಖಾಂಶ. ಒಂದ್ ವೇಳೆ ಅಕ್ಷಾಂಶ ಕೇಳದೆ ಇದ್ದಲ್ಲಿ ರೇಖಾಂಶ, ಎರಡರಲ್ಲಿ ಒಂದು ಫಿಕ್ಸ್ ಇರುವಂತದ್ದು ರೇಖಾಂಶ, ರೇ ಲಂಬವಾಗಿರುವಂತದ್ದು ರೇಖೆಗಳಂತೀವಲ್ಲ, ಈ ರೇಖಾಂಶ ಅಂದಾಗ ಉದ್ದ ಇಲ್ಲಿಂದ ಇಲ್ಲಿವರೆಗೆ ಎಳಿಬೇಕಾಗಿರುವಂತದ್ದು ರೇಖಾಂಶವನ್ನ ಗುರುತಿಸ್ಕೊಳ್ಳಿ. ಅಕ್ಷಾಂಶ ಅಂದಾಗ ಅಡ್ಡಗೆರೆ ಹೇಳಿ, ರೇಖಾಂಶ ಅಂದಾಗ ಉದ್ದಗೆರೆ. ನರ್ಮದಾ ನದಿ ಇದು ಸಹ ರಿಪೀಟ್ ಆಗಿರುವಂತದ್ದು, ನರ್ಮದಾ ನದಿ ಈಗಾಗಲೇ ಬರೆದಿದೆ. ಇನ್ನು ನವಮಂಗಳೂರು ಬಂದರು ಕರ್ನಾಟಕದಲ್ಲಿರುವಂತದ್ದು ನವಮಂಗಳೂರು ಬಂದರನ್ನ ಇಲ್ಲಿ ಗುರುತಿಸಬೇಕಾಗಿರೋದು. ಇನ್ನು ಬಾಕ್ರಾನಂಗಲ್ ಇಲ್ಲಿರುವಂತದ್ದು ಬಾಕ್ರಾನಂಗಲ್ ವಿವಿಧ ಉದ್ದೇಶ ನದಿ ಕಣಿವೆ ಯೋಜನೆ ಆಗಿರುವಂತದ್ದಾಗಿದೆ. ಇವಿಷ್ಟನ್ನ ನೀವು ಸರಿಯಾಗಿ ಗುರುತಿಸಿದೆ ಆದಲ್ಲಿ ಪೂರ್ಣಾಂಕಗಳು ದೊರೆಯುವಂತದ್ದಾಗಿದೆ. ಇನ್ನು ಇಪ್ಪತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶ ಮತ್ತೆ ರಿಪೀಟ್ ಆಗಿರುವಂಥದ್ದು. ಇಲ್ಲಿ ನೋಡಿ ಇಪ್ಪತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶ ಇರುವಂಥದ್ದು. ಇಲ್ಲಿ ನೀವು ದಿಕ್ಕನ್ನು ಸಹ ಸ್ವಲ್ಪ ಬರೆಯಬೇಕಾಗಿರುವಂಥ ನೀಟಾಗಿ ಕಾಣಿಸ್ತದೆ, ಕರೆಕ್ಟಾಗಿ ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಳೋದಕ್ಕೆ. ಈಗ ಮೇಲೆ ಉತ್ತರ, ಈ ಕಡೆ ಪೂರ್ವ ಪಶ್ಚಿಮ ದಕ್ಷಿಣ ಇರುವಂಥದ್ದಾಗಿರ್ತದೆ. ಮೇಲ್ಗಡೆ ಹೀಗೆ ಸಿಂಬಲ್ ಹಾಕಿ ಇಷ್ಟು ಬರ್ತಿದೆ, ಅದಲ್ಲೂ ಸಹ ಆಗುವಂಥದ್ದಾಗಿದೆ. ಇನ್ನು ಭಾಕ್ರಾನಂಗಲ್ ಇಲ್ಲಿರುವಂಥದ್ದು ಭಾಕ್ರಾನಂಗಲ್, ಇದು ಸಹ ರಿಪೀಟ್ ಆಗಿರುವಂಥದ್ದು ಭಾಕ್ರಾನಂಗಲ್ ಡ್ಯಾಮ್ ಆಗಿರುವಂಥದ್ದು. ಇನ್ನು ಕಾವೇರಿ ನದಿ ಇಲ್ಲಿ ಕರ್ನಾಟಕದಿಂದ ಹರಿದು ತಮಿಳುನಾಡು ಈ ಮೂಲಕ ಹರಿದು ಹೋಗುವಂಥದ್ದು ಕಾವೇರಿ ನದಿ ಗುರುತಿಸ್ತಾರೆ. ಅದು ಆದ ನಂತರ ಮುಂಬೈ ಇಲ್ಲಿರುವಂಥದ್ದು ಮುಂಬೈ ಸಹ ಬರುವಂತಹ ಪ್ರಶ್ನೆ ಆಗಿರುವಂಥದ್ದು ಆಗಿದೆ. ಇವಿಷ್ಟು ಪ್ರಶ್ನೆಗಳನ್ನ ನೀವು ಪ್ರಾಕ್ಟೀಸ್ ಮಾಡ್ಕೊಂಡು ಬನ್ನಿ. ಇನ್ನು ಉಳಿದಿರುವಂತಹ ಒಂದು ಸ್ಥಳಗಳನ್ನು ಗುರುತಿಸುವುದಕ್ಕೆ ನಾವು ಹಿಂದಿನ ವಿಡಿಯೋಗಳಲ್ಲಿ ನೋಡ್ಕೊಂಡು ಬಂದಿರುವಂಥದ್ದು. ಆ ವಿಡಿಯೋ ವೀಕ್ಷಿಸಿರೋದ್ರಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಲಿಂಕ್ ಇರ್ತದೆ, ಪುನಃ ಪುನಃ ವೀಕ್ಷಣೆ ಮಾಡಿ ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಪ್ರತಿದಿನ ಒಂದೊಂದು ವಿಡಿಯೋವನ್ನು ಅಪ್ಲೋಡ್ ಮಾಡಲಾಗುವಂಥದ್ದು. ನೀವು ದಿನಾಲು ವೀಕ್ಷಣೆ ಮಾಡಿ ಪ್ರಾಕ್ಟೀಸ್ ಮಾಡ್ತಾ ಪ್ರಾಕ್ಟೀಸ್ ಮಾಡ್ತಾ ಕನಿಷ್ಠ ಇಪ್ಪತ್ತೆಂಟು ಅಂಕಗಳು ಅಥವಾ ಅದಕ್ಕಿಂತಲೂ ಹೆಚ್ಚು ಸಂಪಾದನೆ ಮಾಡಿಕೊಳ್ಳುವಂಥ ಸಾಮರ್ಥ್ಯ ಬರುತ್ತೆ. ನಿಮ್ಮ ಒಂದು ಪ್ರಾಕ್ಟೀಸ್ನ ಆಧಾರದ ಮೇಲೆ ಇಲ್ಲಿ ಅಂಕಗಳ ಸಂಪಾದನೆ ಇರುವಂಥದ್ದಾಗಿರ್ತದೆ. ನಾವು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀವಿ, ಅದರ ಜೊತೆ ಜೊತೆಗೆ ನಿಮ್ಮ ಪ್ರಾಕ್ಟೀಸನ್ನು ಕಂಟಿನ್ಯೂ ಮಾಡಿ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಎರಡರಲ್ಲಿ ಯಶಸ್ಸನ್ನು ಸಂಪಾದಿಸಿ ನಿಮ್ಮ ಯಶಸ್ಸೇ ನಮ್ಮ ಸಂತೋಷವಾಗಿರುವಂಥದ್ದು. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.